Majestic ರೈಲು ನಿಲ್ದಾಣದಲ್ಲಿ ಬಾಲಕಿ ಮೃತದೇಹ ಪತ್ತೆ ಪ್ರಕರಣ. ಬಾಲಕಿಯ ಗುರುತು ಪತ್ತೆ ಹಚ್ಚಿದ ರೈಲ್ವೆ ಪೊಲೀಸರು. 5 ವರ್ಷದ ಬಾಲಕಿ ಮರಿಯಂ ಕೊಲೆಯಾದವಳು. ಜುಲೈ 3ರಂದು ರೈಲು ನಿಲ್ದಾಣದ ಟ್ಯಾಕ್ಸಿ ಪಾರ್ಕಿಂಗ್ನಲ್ಲಿ ಬಾಲಕಿಯ ಮೃತದೇಹ ಪತ್ತೆಯಾಗಿತ್ತು. ಬಾಲಕಿಯ ಕೊಲೆಯ ಸುತ್ತ ಸಾಕಷ್ಟು ಅನುಮಾನ ವ್ಯಕ್ತವಾಗಿತ್ತು. ಸದ್ಯ ಬಾಲಕಿಯ ಪೋಷಕರು ಯಾರು ಎಂಬುದು ಪತ್ತೆ ಹಚ್ಚಿರುವ ಪೊಲೀಸರು. ಬಾಲಕಿಯ ಗುರುತು ಪತ್ತೆ ಹಚ್ಚಿರುವ ತಂದೆ ಬಾಲಕಿಯ ಶಿವು. ತಾಯಿಯ ಅಕ್ರಮ ಸಂಬಂಧಕ್ಕೆ ಬಲಿಯಾದ್ಲ ಬಾಲಕಿ ಮರಿಯಂ. ಕೊಲೆಯಾದ ಮರಿಯಂ ತಾಯಿ ಹೀನಾ ರಾಜು ಎಂಬಾತನ ಜೊತೆ ಅನೈತಿಕ ಸಂಬಂಧ ಹೊಂದಿದ್ಲು. ಗಂಡ ಶಿವನನ್ನ ಬಿಟ್ಟು ರಾಜು ಜೊತೆ ಭಿಕ್ಷಾಟನೆ ಮಾಡ್ತಾ ಇದ್ದ ಹೀನಾ. ಇವರಿಬ್ಬರ ಜೊತೆಯೇ ಇರ್ತಾ ಇದ್ದ ಕೊಲೆಯಾದ ಮರಿಯಂ ಮಗಳು ತನ್ನ ಅನೈತಿಕ ಸಂಬಂಧಕ್ಕೆ ಅಡ್ಡಿಯಾಗಿದ್ದಾಳೆ ಎಂದು ಹೀನಾ ಪ್ರೇಮಿಯ ಜೊತೆ ಸೇರಿ ಕೊಲೆಗೈದಿರುವ ಶಂಕೆ. ಮರಿಯಂ ಡೆಡ್ ಬಾಡಿ ದೊರೆತ ದಿನದಿಂದಲೂ ಕೂಡ ನಾಪತ್ತೆಯಾಗಿರುವ ಹೀನಾ ರಾಜು. ಹೀಗಾಗಿ ಪೊಲೀಸರಿಗೆ ಹೀನಾ ಹಾಗೂ ರಾಜು ಮೇಲೆ ಸಾಕಷ್ಟು ಅನುಮಾನ. ಸದ್ಯ ಕೊಲೆಯಾದ ಮರಿಯಂ ತಾಯಿ ಹೀನಾ ಪ್ರಿಯತಮ ರಾಜುಗಾಗಿ ಪೊಲೀಸರ ಹುಡುಕಾಟ. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.